ವೀಕ್ಷಕರೇ ನಮಸ್ಕಾರ. ಪ್ರಕೃತಿ ಪ್ರೇಮಿ, ನಡೆದಾಡುವ ಸಸ್ಯಕೋಶ, ವೃಕ್ಷಮಾತೆ ಪದ್ಮಶ್ರೀ ಪುರಸ್ಕೃತೆ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ತುಳಸಿ ಗೌಡ ವಿಧಿವಶರಾಗಿದ್ದಾರೆ. ಎಂಬತ್ತಾರು ವರ್ಷದ ತುಳಸಿ ಗೌಡ ಅವರು ಕೆಲ ದಿನಗಳಿಂದ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದು ನಿನ್ನೆ ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಹೊನ್ನಳ್ಳಿ ಗ್ರಾಮದ ತಮ್ಮ ನಿವಾಸದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ಬಾಲ್ಯದಲ್ಲಿಯೇ ಅರಣ್ಯ ಇಲಾಖೆಯ ಸಸ್ಯ ನರ್ಸರಿಗೆ ಪದೇ ಪದೇ ಭೇಟಿ ನೀಡುತ್ತಿದ್ದ ತುಳಸಿ ಗೌಡ ಅವರು ಸಸ್ಯಗಳ ಬೆಳವಣಿಗೆ ಕುರಿತು ಆಳವಾದ ಜ್ಞಾನ ಬೆಳೆಸಿಕೊಂಡಿದ್ದರು. ಬಳಿಕ ನರ್ಸರಿಯಲ್ಲಿ ಕೆಲಸವನ್ನು ಮಾಡಲು ಪ್ರಾರಂಭಿಸಿದರು. ಈ ಮೂಲಕ ಸಸ್ಯಗಳ ಮೇಲೆ ಪ್ರೀತಿ ಬೆಳೆಸಿಕೊಂಡಿದ್ದ ತುಳಸಿ ಗೌಡ ಅಂಕೋಲ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಾವಿರಾರು ಸಸ್ಯಗಳನ್ನ ನೆಟ್ಟು ಅವುಗಳನ್ನ ಪೋಷಿಸಿ ಪರಿಸರ ಪ್ರೇಮಿಯಾಗಿ ಹೊರಹೊಮ್ಮಿದರು. ವರ್ಷಕ್ಕೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನ ನೆಟ್ಟು ಅವುಗಳನ್ನು ಪ್ರೀತಿಯಿಂದ ಪೋಷಿಸಿ ಬೆಳೆಸಿ ಮರವಾಗುವವರೆಗೂ ಕಾಳಜಿ ವಹಿಸ್ತಾ ಇದ್ರು. ತಮ್ಮ ಜೀವನದಲ್ಲಿ ಕಳೆದ ಅಧಿಕ ಕಾಲ ಗಿಡಗಳನ್ನ ನೆಡುವುದು ಮತ್ತು ಅವುಗಳನ್ನ ಪೋಷಿಸುವುದರ ಮೂಲಕವೇ ಪ್ರಕೃತಿಯನ್ನೇ ತಮ್ಮ ಉಸಿರಾಗಿಸಿಕೊಂಡಿದ್ದರು. ಹಾಲಕ್ಕಿ ಸಮುದಾಯಕ್ಕೆ ಸೇರಿದ ತುಳಸಿ ಗೌಡ ಕಡು ಬಡತನದಲ್ಲಿ ಬೆಳೆದಿದ್ದರು ಮತ್ತು ಪ್ರಕೃತಿಯಲ್ಲಿಯೇ ಹೆಚ್ಚು ಕಾಲ ಕಳೆಯುತ್ತಿದ್ದರು. ಗಿಡ ನೆಡುವುದು ಮತ್ತು ಅವುಗಳನ್ನು ಬೆಳೆಸುವುದರಲ್ಲಿ ಅಪಾರ ಪ್ರೀತಿ ಹೊಂದಿದ್ದ ತುಳಸಿ ಗೌಡ ಅವರು ಸಸ್ಯಗಳ ಬೆಳವಣಿಗೆ ಕುರಿತು ಆಳವಾಗಿ ಅರಿತುಕೊಂಡಿದ್ದರು. ಸಸ್ಯಗಳನ್ನು ಪೋಷಿಸುವಲ್ಲಿ ಅವರ ಅಸಾಧಾರಣ ಪ್ರತಿಭೆಯನ್ನ ಗುರುತಿಸಿ ಕರ್ನಾಟಕ ಅರಣ್ಯ ಇಲಾಖೆಯು ಸಿಬ್ಬಂದಿಯಾಗಿ ವಿಶೇಷ ಸ್ಥಾನಮಾನ ನೀಡಿತು. ನಿವೃತ್ತಿಯ ನಂತರವೂ ಅವರು ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿತು. ಅವರಿಗೆ ಸಸ್ಯಗಳು ಮತ್ತು ಕಾಡಿನ ಬಗ್ಗೆ ಅಪಾರ ಜ್ಞಾನವಿತ್ತು. ನೆಡುವುದಕ್ಕಿಂತ ಹೆಚ್ಚಾಗಿ ಸಸ್ಯಗಳನ್ನ ಪೋಷಿಸಲು ಮತ್ತು ಅವು ಬೆಳೆದಂತೆ ಸಸ್ಯಗಳನ್ನ ನೋಡಿಕೊಳ್ಳುವುದರಲ್ಲಿ ಹೆಸರುವಾಸಿಯಾಗಿದ್ದರು. ಎಷ್ಟು ಸಸ್ಯಗಳನ್ನ ನೆಟ್ಟಿದ್ದೀರಾ ಎಂಬುದು ಪ್ರಮುಖವಲ್ಲ, ಯಾವ ರೀತಿಯಲ್ಲಿ ಸಸ್ಯಗಳನ್ನ ಪೋಷಿಸುತ್ತೀರಾ ಎಂಬುದು ಮುಖ್ಯ ಎಂಬುದಾಗಿ ತುಳಸಿ ಗೌಡ ಅವರು ಆಗಾಗ ಹೇಳ್ತಾ ಇದ್ರಂತೆ. ಇನ್ನು ತಮ್ಮ ಬಡತನದ ಮಧ್ಯೆ ಹಸಿರು ಕ್ರಾಂತಿಯನ್ನ ಮಾಡಿ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಇಡೀ ದೇಶದ ಗಮನ ಸೆಳೆದಿದ್ದರು. ಆದ್ರೆ ಇವರ ಸಾಧನೆಯನ್ನ ದೇಶವ್ಯಾಪಿ ಪಸರಿಸಿದ್ದು ಮಾಜಿ ಅರಣ್ಯಾಧಿಕಾರಿ ಆನಾ ಯಲ್ಲಪ್ಪ ರೆಡ್ಡಿ. ಇವರ ನಿಧನದ ಸುದ್ದಿಯನ್ನ ಕೇಳಿದ ಯಲ್ಲಪ್ಪ ರೆಡ್ಡಿ ಅವರು ಮರಗಳನ್ನು ಬೆಳೆಸುವ ವಿಷಯದಲ್ಲಿ ಆಕೆಯ ಕೈಯಲ್ಲಿ ಮಾಂತ್ರಿಕತೆ ಇತ್ತು. ಪ್ರತಿ ಬೀಜವನ್ನು ಎಷ್ಟು ಆಳವಾಗಿ ನೆಡಬೇಕು ಮತ್ತು ಮಣ್ಣು, ಮರಳು ಮತ್ತು ರಸಗೊಬ್ಬರಗಳ ಸರಿಯಾದ ಮಿಶ್ರಣವನ್ನು ನಿಖರವಾಗಿ ತಿಳಿದಿದ್ದರು. ತುಳಸಿ ಗೌಡ ಅವರು ಪೋಷಿಸಿದ ಸಸಿಗಳು ಇತರ ನರ್ಸರಿಗಳ ಸಸಿಗಳಿಗೆ ಹೋಲಿಸಿದರೆ ಗಣನೀಯವಾಗಿ ಉತ್ತಮ ಬೆಳವಣಿಗೆ ಕಂಡಿವೆ ಎಂದು ನೆನಪಿಸಿಕೊಂಡಿದ್ದಾರೆ. ಇನ್ನು ಇವರ ಪರಿಸರ ಪ್ರೇಮಕ್ಕಾಗಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಿಂದ ತುಳಸಿ ಗೌಡ ಅವರು ಪದ್ಮಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದರು. ಅಷ್ಟು ಮಾತ್ರವಲ್ಲದೆ ಇಂದಿರಾ ಪ್ರಿಯದರ್ಶಿನಿ ವೃಕ್ಷ ಮಿತ್ರ ಪ್ರಶಸ್ತಿಗಳಿಗೆ ಭಾಜನರಾಗಿದ್ರು. ಇನ್ನು ಅನೇಕ ಪ್ರಶಸ್ತಿಗಳು, ಸನ್ಮಾನಗಳನ್ನ ಪಡೆದಿದ್ದ ತುಳಸಿ ಗೌಡ ಅವರ ಮನೆಯಲ್ಲಿ ಪ್ರಶಸ್ತಿಗಳ ಆಗರವೇ ಇದೆ. ಇವರ ಜೀವನಗಾಥೆಯನ್ನು ನ್ಯಾಷನಲ್ ಜಿಯೋಗ್ರಫಿ ಚಾನೆಲ್ ಅಂತಹ ಅನೇಕ ಪ್ರಮುಖ ಚಾನೆಲ್ಗಳಲ್ಲೂ ಪ್ರಸಾರ ಮಾಡಲಾಗಿದೆ.
ಇವರ ನಿಧನಕ್ಕೆ ಅಪಾರ ಪರಿಸರ ಪ್ರೇಮಿಗಳು, ತಜ್ಞರು ಮತ್ತು ದೇಶದ ಅನೇಕ ಗಣ್ಯರು ಸಂತಾಪ ಸೂಚಿಸಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ದಾರಿದೀಪವಾಗಿದ್ದ ತುಳಸಿ ಗೌಡ ಅವರ ಜೀವನ ನಮಗೆಲ್ಲ ಪ್ರೇರಣೆಯಾಗಲಿ ಎಂದು ಸಂತಾಪ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಕರ್ನಾಟಕದ ಖ್ಯಾತ ಪರಿಸರವಾದಿ ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ತುಳಸಿ ಗೌಡ ನಿಧನದಿಂದ ತೀವ್ರ ದುಃಖವಾಗಿದೆ. ಪ್ರಕೃತಿಯನ್ನ ಪೋಷಿಸಲು, ಸಾವಿರಾರು ಸಸ್ಯಗಳನ್ನ ನೆಡಲು ಮತ್ತು ನಮ್ಮ ಪರಿಸರವನ್ನು ಸಂರಕ್ಷಿಸುವುದಕ್ಕಾಗಿ ಅವರು ಜೀವನವನ್ನೇ ಮುಡುಪಾಗಿಟ್ಟಿದ್ದರು. ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಅವರು ಇನ್ನು ಮುಂದೆಯೂ ನಮಗೆ ದಾರಿದೀಪವಾಗಿ ಇರಲಿದ್ದಾರೆ. ಈ ಭೂಮಿಯ ಪರಿಸರವನ್ನು ರಕ್ಷಿಸುವ ನಿಟ್ಟಿನಲ್ಲಿ ತುಳಸಿಗೌಡ ಅವರ ಕೆಲಸ ಕಾರ್ಯಗಳು ಮುಂದಿನ ಪೀಳಿಗೆಗಳಿಗೆ ಸ್ಫೂರ್ತಿಯಾಗಲಿ. ಅವರ ನಿಧನಕ್ಕೆ ಸಂತಾಪಗಳು. ಓಂ ಶಾಂತಿ ಎಂದು ಮೋದಿ ಎಕ್ಸ್ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಶಾಲೆಯ ಮೆಟ್ಟಿಲನ್ನೇ ಕಾಣದ ಆ ಮಹಾಮಾತೆ ತನ್ನ ಜೀವನದ ಸುಮಾರು ಅರವತ್ತು ದಶಕಗಳ ಕಾಲ ಕೋಟಿ ಕೋಟಿ ಸಸಿಗಳನ್ನ ನೆಟ್ಟು ಪೋಷಿಸಿದ್ದರು. ಪರಿಸರ ತಜ್ಞರು, ಸಸ್ಯ ವಿಜ್ಞಾನಿಗಳು ಕೂಡ ಆಶ್ಚರ್ಯ ಪಡುವಂತಹ ಅರಣ್ಯ ತಿಳುವಳಿಕೆಯನ್ನು ಆ ವೃಕ್ಷ ಮಾತೆ ಹೊಂದಿದ್ದರು. ಆಕೆಯ ಉಸಿರು ನಿಲ್ಲಲು ಖಂಡಿತವಾಗಿ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಾವೀಗ ಉಸಿರಾಡುತ್ತಿರುವುದು ಆಕೆಯದ್ದೇ ಉಸಿರು. ಬದುಕಿದ್ದ ಅಷ್ಟೂ ಕಾಲವೂ ಪರಿಸರಕ್ಕಾಗಿ ಜೀವಿಸಿದ್ದ ತುಳಸಿ ಗೌಡ ಮರಗಳೊಂದಿಗೆ ಅಮರವಾಗಿದ್ದಾರೆ. ಅವರಿಗೆ ಸದ್ಗತಿ ದೊರೆಯಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.